ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ RCB ತಂಡಕ್ಕೆ ಏನಾಗಬೇಕಾಗಿತ್ತು ಸ್ನೇಹಿತರೆ, ಅದೇ ಆಗಿದೆ ಇವತ್ತು. ನಮಗಂತೂ ಖುಷಿ ಆಗ್ತಾ ಇದೆ. SRH minus ನಲ್ಲಿ ಬರ್ಬೇಕಿತ್ತು, ಅದು ಕೂಡ ಆಯ್ತು. ಇವಾಗ ನಮ್ಮ RCB ತಂಡಕ್ಕೆ ಎಲ್ಲಿ ಅಂದ್ರೆ 12 ಪಾಯಿಂಟ್ ಅಂದ್ರೆ ಅಲ್ಲೇ ಇದ್ದಾರೆ ಇಲ್ಲಿ SRH. ಹಾಗಾಗಿ ನಮ್ಮ RCB ತಂಡಕ್ಕೆ ಯಾವ ರೀತಿಯಾಗಿ ಲಾಭ ಆಯ್ತು, ಹಾಗೇನೆ ಈ ಪಂದ್ಯದ ಕೂಡ highlights ಕೂಡ ಚರ್ಚೆ ಮಾಡ್ತೀವಿ. ಸೂರ್ಯಕುಮಾರ್ ಯಾದವ್ ಕೂಡ ದಾಖಲೆ ಮಾಡಿದ್ರೆ ಯಾವ ರೀತಿಯಾಗಿ ದಾಖಲೆ ಆಯ್ತು ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಬಿಡ್ತಾರ ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ, 2024ರ IPL ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದಂತ SRH ಮೊದಲು ಬ್ಯಾಟಿಂಗ್ ಮಾಡ್ತಾರೆ, 173 ರನ್ ಮಾಡ್ತಾರೆ. ಒಂದು ಸಂದರ್ಭದಲ್ಲಿ ಕೇವಲ ಒಂದು 150 ರನ್ನಿಗೆ ಆಲ್ಔಟ್ ಆಗ್ತಾರೆ ಅಂತ ಅನ್ಕೊಂಡಿದ್ವಿ. ಅಲ್ಲಿ ಪ್ಯಾಟ್ ಕಮಿನ್ಸ್ ಅವರು 35 ರನ್ ಮಾಡ್ತಾರೆ 17 ಎಸೆತಗಳಲ್ಲಿ, 2 ಸಿಕ್ಸರ್ 2 ಬೌಂಡ್ರಿ, ಬಿಗ್ ಸಿಕ್ಸರ್ ಗಳ ಮುಖಾಂತರ ಆಟ ಮುಂದುವರಿಸ್ತಾರೆ. ಹೆಡ್ ಕೂಡ 42 ರನ್ ಮಾಡ್ತಾರೆ. ಇವ್ರು ಬಿಟ್ರೆ ಅತಿ ರೆಡ್ಡಿ ಅವರು 20 ರನ್ ಮಾಡ್ತಾರೆ. ಅತಿ ಹೆಚ್ಚು ರನ್ ಮಾಡಿದ್ರೆ ಮೂವರೇ. ಈ ಮೂವರಿಂದನೇ 173 ರನ್ಗೆ ಒಂದು ಹೋಗ್ತಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ 287, 250, 263 ರನ್ ಹೊಡೆದಂತ ಆಟಗಾರ ಇವಾಗ ಯಾಕೆನೋ ಗೊತ್ತಿಲ್ಲ, 3 ಪಂದ್ಯ ಆಯ್ತು ಸತತವಾಗಿ. RCB ಜೊತೆ ಅದೇ ರೀತಿ ಆಯ್ತು, ಇವಾಗ ಮುಂಬೈ ಜೊತೆ ಕೂಡ ಅದೇ ರೀತಿ ಆಯ್ತು. ಹೀನೇ ಸೋಲು ಅನುಭವಿಸಿದ್ದಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಇವತ್ತು ಮೇನ್ ಪಾಯಿಂಟ್ ಆಗಿ ಪ್ಲಸ್ ಆಯ್ತು ಅಂತ ಹೇಳ್ಬೋದಾಗಿದೆ. ಈ 173 ರನ್ ಗುರಿ ಬೆನ್ನತ್ತಿದ ಇದು ಮುಂಬೈ ತಂಡದವರು ಬೇಗ 3 ವಿಕೆಟ್ ಕಳ್ಕೊಂಡ್ರೆ ಕೇವಲ 30 ರನ್ಗೆ 3 ವಿಕೆಟ್. ರೋಹಿತ್ ಶರ್ಮಾ ಬೇಗ ಔಟ್ ಆಗ್ತಾರೆ, ಇಶಾನ್ ಕಿಶನ್ ಬೇಗ ಔಟ್ ಆಗ್ತಾರೆ, ವೆದರ್ ಔಟ್ ಕೂಡ ಬೇಗ ಔಟ್ ಆಗ್ತಾರೆ. ಇವ್ರು ಔಟ್ ಆದ ನಂತರ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ತಿಲಕ್ ವರ್ಮಾ ಅವರು 37 ರನ್ ಮಾಡ್ತಾರೆ, ಅದ್ಭುತವಾದಂತ ಬ್ಯಾಟಿಂಗ್, 6 ಬೌಂಡ್ರಿ ಕೂಡ ಹೊಡಿತಾರೆ. ಆದ್ರೆ ನಮ್ಮ ಸೂರ್ಯಕುಮಾರ್ ಯಾದವ್ ಶತಕ ಬರುತ್ತೆ ಇವತ್ತು. 51 ಎಸೆತಗಳಲ್ಲಿ 102 ರನ್ ಮಾಡ್ತಾರೆ, ಇದರಲ್ಲಿ 6 ಸಿಕ್ಸರ್ ಕೂಡ ಬರುತ್ತೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಸೂರ್ಯಕುಮಾರ್ ಯಾದವ್ ಇವಾಗ ದೇವರಂತೆ ಹೇಳ್ಬೇಕಾಗಿದೆ. ಯಾಕಂದ್ರೆ ಮುಂದಿನ ಪಂದ್ಯದಲ್ಲಿ ಯಾವ ರೀತಿಯಾಗಿ ಆಡ್ತಾರಂತ ಗೊತ್ತಿಲ್ಲ. ಆದ್ರೂ ಕೂಡ ಇವತ್ತಿನ ಪಂದ್ಯ ನಮ್ಮ RCB ತಂಡಕ್ಕೆ ಸೂಪರ್ ಆಗಿ ಗೆಲುವು ಸಿಕ್ಕಂತಾಗಿ ಖುಷಿ ಆಗ್ತಾ ಇದೆ. ಇವತ್ತು ಮುಂಬೈ ಗೆಲ್ಬೇಕಾಗಿತ್ತು, ಮುಂಬೈ ಗೆದ್ರು. RCB point table ಪಟ್ಟಿಯಲ್ಲಿ ಮತ್ತೆ ಅದೇ ಸ್ಥಾನದಲ್ಲಿ ಇದ್ರು ಕೂಡ ಇವಾಗ RCB point table ಪಟ್ಟಿಯಲ್ಲಿ ನೋಡ್ಬೇಕು ನೀವು ಕೂಡ, ಮೊದಲ ಸ್ಥಾನದಲ್ಲಿ SRH ಇಲ್ಲ. ಇವಾಗ ಯಾರಿದ್ದಾರೆ ಇಲ್ಲಿ ಅದ್ಭುತವಾದಂತ ಯಾರಂದ್ರೆ KKR ಇದ್ದಾರೆ. ಹಾಗೆ ಅವರಾದ ನಂತರ ಮತ್ತೆ ರಾಜಸ್ಥಾನ ಇದ್ದಾರೆ, ರಾಜಸ್ಥಾನ ಆದ ನಂತರ ಚೆನ್ನೈ ಇದ್ದಾರೆ, ಚೆನ್ನೈ ಆದ ನಂತರ ಮತ್ತೆ ಇಲ್ಲಿ LSG ಮತ್ತೆ 4 ನಂಬರ್ ಹೋಗ್ತಾ ಇದ್ದಾರೆ. ಇವರು ಮೈನಸ್ ಆದ ನಂತರ ಮತ್ತೆ ಇವರು 5ನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ, 4ನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ, ಕೆಳಗಡೆ ಅಂತ 5ನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಇವ್ರ ಜೊತೆಗೆ ಕೆಳಗಡೆ ಇದ್ದವರು ಇಲ್ಲಿ ಡೆಲ್ಲಿ ಕೂಡ ಇದ್ದಾರೆ. ಹಾಗಾಗಿ ಇವಾಗ ನಮ್ಮ RCB ತಂಡ 7ನೇ ಸ್ಥಾನದಲ್ಲಿ ಇದ್ದೀವಿ. ಮುಂದಿನ ಪಂದ್ಯ ನಾವು ಯಾರ ವಿರುದ್ಧ ಆಡ್ತೀವಿ, 8ನೇ 9ನೇ ತಾರೀಕಿಗೆ ಪಂಜಾಬ್ ವಿರುದ್ಧ ಆಡ್ತೀವಿ. ಈ ಪಂದ್ಯ ನಮ್ಗೆ ಇಂಪಾರ್ಟೆಂಟ್ ಆದಂತ ಪಂದ್ಯ. ಇಲ್ಲಿ ಕೂಡ ಬಿಗ್ ಗೆಲುವು ಬೇಕು ನಮಗೆ. ಪ್ಲಸ್ ಪಾಯಿಂಟ್ ನಲ್ಲಿ ಹೋಗ್ಬೇಕಾದ್ರೆ ಬಿಗ್ ಗೆಲುವು ಬೇಕು. ಇವತ್ತು ಮುಂಬೈ ಗೆದ್ದಿರೋದಂತೂ ನಮಗೂ ಖುಷಿ ಆಯ್ತು. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಗೊತ್ತಿಲ್ಲ. ಆದ್ರೂ ಕೂಡ ಇವತ್ತು ನಮ್ಮ RCB ತಂಡಕ್ಕೆ ಯಾವ ರೀತಿಯಾಗಿ ಕ್ರೆಡಿಟ್ ಕೊಡ್ತೀರಿ ಎಂಬುದು ಕೂಡ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.